ಸ್ಕಾಚ್ ಮತ್ತು whiskey ಎರಡು ಮದ್ಯ ಸಂಬಂಧಿ ಪದಗಳಾಗಿದ್ದರೂ ಅವುಗಳ ನಡುವೆ ಗಮನಾರ್ಹ ವ್ಯತ್ಯಾಸಗಳಿವೆ. ಎಲ್ಲ scotch whiskey ಆಗಿರುತ್ತದೆ, ಆದರೆ ಎಲ್ಲ whiskey ಸ್ಕಾಚ್ ಆಗಿರುವುದಿಲ್ಲ. ಮುಖ್ಯ ವ್ಯತ್ಯಾಸಗಳೇನು ಹಾಗಾದ್ರೆ ತಿಳಿದುಕೊಳ್ಳೋಣ. ಎರಡು ಬಾರ್ಲಿ, ಕಾರ್ನ್, ಗೋಧಿ ಮತ್ತು ರೈಸ್ ಮುಂತಾದ ಧಾನ್ಯಗಳಿಂದ ತಯಾರಿಸಲಾಗುತ್ತೆ. ಆದರೆ ಸ್ಕಾಚ್ ವಿಸ್ಕಿಯಲ್ಲಿ ಮುಖ್ಯವಾಗಿ ಮಾಲ್ಟೆಡ್ ಬಾರ್ಲಿಯನ್ನ ಬಳಸಲಾಗುತ್ತೆ. ಸ್ಕಾಚ್ ವಿಸ್ಕಿಗಳನ್ನ ಕನಿಷ್ಠ ಮೂರು ವರ್ಷಗಳ ಕಾಲ ಓಕ್ ಬ್ಯಾರೆಲ್ಗಳಲ್ಲಿ ವಯಸ್ಸಾಗಿರಬೇಕು. ಮತ್ತು ಸ್ಕಾಚ್ ಮತ್ತು ವಿಸ್ಕಿಯ ಪ್ರಕಾರಗಳು ಏನು ಅನ್ನೋದನ್ನ ಇದೀಗ ತಿಳಿದುಕೊಳ್ಳೋಣ. ಸಿಂಗಲ್ ಮಾಲ್ಟ್ ಸ್ಕಾಚ್ ಒಂದೇ ಡಿಸ್ಟಿಲರಿಯಲ್ಲಿ ಮಾಲ್ಟೆಡ್ ಬಾರ್ಲಿಯಿಂದ ಮಾತ್ರ ತಯಾರಿಸಲಾಗುತ್ತೆ. ಇದು ಅತ್ಯುತ್ತಮ ಗುಣಮಟ್ಟದ ಸ್ಕಾಚ್ ಅಂತ ಪರಿಗಣಿಸಲಾಗುತ್ತೆ. ಬ್ಲೆಂಡೆಡ್ ಮಾಲ್ಟ್ ಸ್ಕಾಚ್ ವಿವಿಧ ಡಿಸ್ಟಿಲರಿಗಳಿಂದ ತೆಗೆದುಕೊಂಡು ಸಿಂಗಲ್ ಮಾಲ್ಟ್ಗಳ ಮಿಶ್ರಣ, ಇದನ್ನ ಬ್ಲೆಂಡೆಡ್ ಸ್ಕಾಚ್ ಅಂತ ಕರೀತಾರೆ. ಇನ್ನು ಸಿಂಗಲ್ ಮಾಲ್ಟ್ ಮತ್ತು ಗ್ರೀನ್ ವಿಸ್ಕಿಗಳ ಮಿಶ್ರಣವನ್ನ ಇಲ್ಲಿ ಉಪಯೋಗಿಸಲಾಗುತ್ತೆ. ಹಾಗಾದ್ರೆ ಇವೆರಡರಲ್ಲಿ ಯಾವುದು ಉತ್ತಮ ಅಂತ ನೀವು ಕೇಳೋದಾದ್ರೆ, ಸಿಂಗಲ್ ಮಾಲ್ಟ್ ಸ್ಕಾಚ್ ಅನ್ನ ಹೆಚ್ಚು ಗುಣಮಟ್ಟದ್ದು ಅಂತ ಪರಿಗಣಿಸಲಾಗುತ್ತೆ. ಆದರೆ ಬ್ಲೆಂಡೆಡ್ ವಿಸ್ಕಿಗಳು ಸಹ ತುಂಬಾ ರುಚಿಕರವಾಗಿರುತ್ತವೆ. ಯಾವುದು ಉತ್ತಮ ಎಂಬುದು ವೈಯಕ್ತಿಕ ಆದ್ಯತೆಯನ್ನ ಅವಲಂಬಿಸಿರುತ್ತದೆ. scotch whiskey ಮತ್ತು whiskey ಎರಡೂ ಕೂಡ ವಿಭಿನ್ನ ರೀತಿಯ ಮದ್ಯಗಳಾಗಿದ್ದು ಅವುಗಳ ತಯಾರಿಕಾ ವಿಧಾನ ಮತ್ತು ರುಚಿಯಲ್ಲಿ ವ್ಯತ್ಯಾಸಗಳಿವೆ. scotch whiskey ತನ್ನ ವಿಶಿಷ್ಟವಾದ ಸುವಾಸನೆ ಮತ್ತು ರುಚಿಯಿಂದಾಗಿ ಜನಪ್ರಿಯವಾಗಿದೆ.